ಓಕೆ, ವಿಫಲತೆಯನ್ನು ಚಂದಾಪುರ ತಂಡ I P C church. One point Chandapur B. ಉತ್ತಮವಾದ ರೀತಿಯಲ್ಲಿ ಎರಡೂ ತಂಡದ ಮಧ್ಯದಲ್ಲಿ ಶಾಟ್ ಹೊಡೆಯಲು ವಿಫಲತೆ. ಚಂದಾಪುರ್ ಐಪಿಸಿ ಚರ್ಚ್ ತಂಡದವರು ವಿಫಲತೆಯನ್ನು ಕಂಡರು. ಒಂದು ಉತ್ತಮವಾದ ಶಾಟ್, ಉತ್ತಮವಾದ ಸರ್ವಿಸ್, ಅಷ್ಟೇ ಉತ್ತಮವಾದ ರೀತಿಯಲ್ಲಿ ಪ್ಲೇಸ್ಮೆಂಟ್ ಮಾಡುವಲ್ಲಿ ಅಷ್ಟೇ ಉತ್ತಮವಾದ ರೀತಿಯಲ್ಲಿ ಆಟ ಮುಂದೆ ಸಾಗ್ತಾ ಇದೆ. ಉತ್ತಮವಾದ ಹೊಡೆತ, ಉತ್ತಮವಾದ ಚಾಯ್ಸ್ ಪ್ಲೇಸ್. ವಿಫಲತೆಯನ್ನು ಕಂಡರು ಐಪಿಸಿ ಚರ್ಚ್ನವರು. ತ್ರೀ ಮೂರು, ತ್ರೀ ಲಾವ್, ಮೂರು ಸೊನ್ನೆ ಮುಂದೆ ಸಾಗ್ತಾ ಇದ್ದಾರೆ I Chandapur B ತಂಡದವರು. ಶಾಟ್ ಐಪಿಸಿ ಚರ್ಚ್. ಒಂದು ನಿಮಿಷ. ಓಕೆ, ಫೋರ್ ಶಾಟ್ ಸರ್ವಿಸ್ ಲಾಸ್. ಉತ್ತಮವಾದ ಆಟ ಎರಡು ತಂಡದವರು ಸ್ನೇಹ ಭಾವದಿಂದ ಕೂಡಿದಂತ ಎರಡು ತಂಡ. ಚಂದಾಪುರ್ ಚಂದಾಪುರ್ ಎರಡೂ ತಂಡದವರು ಉತ್ತಮವಾದ ರೀತಿಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಲೈನ್ ಕ್ರಾಸ್. ನಿರ್ಣಾಯಕರ ನಿರ್ಣಯವೇ ಅಂತಿಮವಾದದ್ದು. ತೀರ್ಪುಗಾರರ ಕಡೆಗೆ ನಿಮ್ಮ ಲಕ್ಷ್ಯ ಇರಬೇಕು. ಆಟದ ಮನೋಭಾವನೆ ನಿಮ್ಮಲ್ಲಿ ಬರಬೇಕು. ಆಗ ಮಾತ್ರ ಇದು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ. ಸೈಡಲ್ಲಿ ಬಂದವರು ಸೈಡ್ ಆಗ್ರಿ. ಉತ್ತಮವಾದ ಸರ್ವಿಸ್, ಉತ್ತಮವಾದ ಹೊಡೆತ, ಪಾಯಿಂಟ್ ಟು ಐಪಿಸಿ. ಉತ್ತಮವಾದ ರೀತಿಯಲ್ಲಿ ತ್ರೀ ಫೋರ್, ತ್ರೀ ಫೋರ್. ಉತ್ತಮವಾದ service. Four each, four each. ಉತ್ತಮವಾದ ರೀತಿಯಲ್ಲಿ ಎರಡೂ ತಂಡಗಳು ಸರ್ವಿಸ್ ಉತ್ತಮವಾದ. ಫೈವ್ ಫೋರ್, ಫೈವ್ ಫೋರ್. ಉತ್ತಮವಾದ ರೀತಿಯಲ್ಲಿ ಎರಡೂ ತಂಡದವರು ಉತ್ತಮವಾದ ರೀತಿಯಲ್ಲಿ ಆಟವನ್ನು ಆಡುತ್ತಾ ತಮ್ಮ ಮನೋಭಾವನೆಯನ್ನು, ತಮ್ಮ ಪ್ರತಿಭೆಗಳನ್ನು ಪ್ರತಿಬಿಂಬಿಸ್ತಾ ಇದ್ದಾರೆ. ಎರಡೂ ತಂಡದವರು ಸ್ನೇಹಭಾವಿಗಳಾಗಿದ್ದಾರೆ. ಉತ್ತಮವಾದ ಹೊಡೆತವನ್ನು ಹೊಡೆಯುವುದರಲ್ಲಿ ಚಂದಾಪುರ್ ತಂಡದವರು ವಿಫಲತೆಯನ್ನು ಕಂಡರು. Five each, five each, five each. Ball pass ಮಾಡುವುದರಲ್ಲಿ ವಿಫಲತೆಯನ್ನು ಕಾಣ್ತಾ ಇದ್ದಾರೆ ಚಂದಾಪುರ್ ಐಪಿಸಿ ಚರ್ಚ್ನವರು. Six five.
ಆರ್.
ಉತ್ತಮವಾದ ಹೊಡೆತ, ಪಾಯಿಂಟ್ ಟು ಐಪಿಸಿ.
ವಿಡಿಯೋ ಮಾಡು. ಆರ್.
Six each. ಸಮಬಲದತ್ತ ಎರಡು ತಂಡದವರು ಸಾಗ್ತಾ ಇದ್ದಾರೆ. ಸಮಬಲದೊಡನೆ ಮುಂದೆ ಸಾಗ್ತಾ ಇದ್ದಾರೆ ಎರಡು ತಂಡದವರು. Chandapur A, I P C church Chandapur. Seven six, seven six ನಿಂದ ಮುಂದೆ ಸಾಗ್ತಾ ಇದ್ದಾರೆ. ಎರಡೂ ತಂಡದವರು ಉತ್ತಮವಾದ ರೀತಿಯಲ್ಲಿ ಆಟ ಮುಂದೆ ಹೋಗ್ತಾ ಇದ್ದಾರೆ. ಅಷ್ಟೇ ಉತ್ತಮವಾದ ರೀತಿಯಲ್ಲಿ ಪ್ಲೇಸ್ಮೆಂಟ್ ಮಾಡುವುದರಲ್ಲಿ ಎದುರಾಳಿಗಳನ್ನು ಎದುರಿಸ್ತಾ ಇದ್ದಾರೆ. ಉತ್ತಮವಾದ ಹೊಡೆತ ಎದುರಾಳಿಗಳು ಎದುರಿಸಿದರು. Line cross. Seven each. ಸಮಬಲದಿಂದ ಮುಂದೆ ಸಾಗ್ತಾ ಇದ್ದಾರೆ ಎರಡು ತಂಡದವರು. ಸಮಬಲದಿಂದ ಮುಂದೆ ಹೋಗ್ತಾ ಇದ್ದಾರೆ. ಹೊರಗಡೆ ಹೋಯ್ತು. ಸ್ವಲ್ಪ ಲೈನ್ ಆಗಿ ಹೊರಗಾಗ್ಬೇಕು. ದಯವಿಟ್ಟು ಅಲ್ಲಿ ಹೊರಗೆ ಸೈಡ್ ಆಗ್ರಿ ನೀವು. ಅಲ್ಲಿ ಅವ್ರು ಬಾಲ್ ಹೊರಗೆ ಬಂತಂದ್ರೆ ತಗೊಳಕ್ ಆಗಲ್ಲ. Eight seven, eight seven, eight seven. ನಾ ಅದಕ್ಕೆ ಹೇಳಿದೆ, ಇಲ್ಲಿದ್ದವ್ರು ಹೊರಗಾಗ್ರಿ, ಸೈಡ್ ಆಗ್ರಿ. ಅವರಿಗೆ ಬಾಲ್ ತಗೊಳ್ತಾರ ಅವ್ರು, ಹೊರಗಾಗ್ರಿ ನೀವು. ಏಟ್ ಈಚ್, ಏಟ್ ಈಚ್. ಸಮಬಲದಿಂದ ಮುಂದೆ ಸಾಗ್ತಾ ಇದ್ದಾರೆ ಎರಡು ತಂಡದವರು. Nine eight, nine eight. ಉತ್ತಮವಾದ ರೀತಿಯಲ್ಲಿ ಉತ್ತಮವಾದ ಹೊಡೆತ. ನೈನ್ ಏಟ್, ಒಂಬತ್ತು ಒಂಬತ್ತು. ಸಮಬಲದಿಂದ ಚಂದಾಪುರ ಎರಡೂ ತಂಡದವರು, ಚಂದಾಪುರದವರು, ಚಂದಾಪುರದ ಸಹೋದರರು ಉತ್ತಮವಾದ ರೀತಿಯಲ್ಲಿ ಹೊಡೆತ, ಆದರೆ ಲೈನ್ ಆಚೆ ಹೊಡೆದರು. Ten nine, ten nine. ಉತ್ತಮವಾದ ರೀತಿಯಲ್ಲಿ ಸಾಗುತ್ತಾ ಇದ್ದಾರೆ. ಲೈನ್ ಹೊರಗೆ, ಲೈನ್ ಹೊರಗೆ ಹಾಕ್ತಾ ಇದ್ದಾರೆ. Eleven nine, eleven nine. Christmas ಹಬ್ಬದ ಪ್ರಯುಕ್ತವಾಗಿ ನಡೆಯುತ್ತಿರುವಂತಹ ಚಂದಾಪುರದಲ್ಲಿ I P C church Sarah charitable trust ವತಿಯಿಂದ ಲೈನ್ ಕ್ರಾಸ್. ನಿಖಿಲ್ ಅವರು ನಾನೇನು ಕಮ್ಮಿ ಇಲ್ಲ, ಆಚೆಗೆ ಹೋದರು. ಓಕೆ, ಉತ್ತಮವಾದ ರೀತಿಯಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ನಡೆಯುತ್ತಿರುವಂತಹ ವಾಲಿಬಾಲ್ ಪಂದ್ಯಾವಳಿ, ಹತ್ತೊಂಬತ್ತು ವರ್ಷದ ಒಳಗಿರುವಂತಹ ಪಂದ್ಯಾವಳಿ, ಹತ್ತೊಂಬತ್ತು ವರ್ಷದ ಒಳಗಿರುವಂತಹ ಮಕ್ಕಳ ಪಂದ್ಯಾವಳಿ ಇದಾಗಿರುವುದರಿಂದ ವಿವಿಧ ಗ್ರಾಮಗಳಿಂದ ವಿವಿಧ ಆಟಗಾರರು, ಸ್ಪರ್ಧಾಳುಗಳು ಬಂದು ತಮ್ಮ ಪ್ರತಿಭೆಗಳನ್ನು ಪ್ರತಿಬಿಂಬಿಸ್ತಾ ಇದ್ದಾರೆ. Point to I P C. Ten twelve, ten twelve.
Point thirteen ten, thirteen ten, thirteen ten. Sarah charitable trust ಹಾಗೂ I T C Chandapur ಸಭೆಯ ವತಿಯಿಂದ ನಡೆಯುತ್ತಿರುವಂತಹ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿ, ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳ ಪಂದ್ಯಾವಳಿಯು ಉತ್ತಮವಾದ ರೀತಿಯಲ್ಲಿ I P.
ಅಂಕ ಐದು, ಕೋಲುಪಳ್ಳಿ ತಂಡದ ಅಂಕ ಎರಡು. ಅತ್ಯುತ್ತಮವಾದಂತಹ ಹೊಡೆತ. ಅದೇ ರೀತಿ ಅದೇ ರೀತಿ ಉತ್ತಮವಾದಂತಹ ಲೈನ್ ಕ್ರಾಸ್. ತಂಡದ ಅಂಕ ಏಳು, ಕೋಲುಪಳ್ಳಿ ತಂಡದ ಅಂಕ ಎರಡು. ಅಂಪೈರ್ನ ಸವಾಲು ಅಂತಿಮವಾದಂಥದ್ದು, ಯಾವುದೇ ರೀತಿ ವಾದ ಮಾಡುವಂತಿಲ್ಲ. ಈ ಪಂದ್ಯದ ಕುರಿತು ಹಿಂದಿಯಲ್ಲಿ ಯಾರಾದರೂ ಸಂಭಾಷಣೆ ಮಾಡುವವರಿದ್ದರೆ ದಯಮಾಡಿ ಈ ಕಡೆ ಬರಬೇಕಾಗಿ ಕೇಳಿಕೊಳ್ತೇನೆ. ಅತ್ಯುತ್ತಮವಾದಂಥ ಹೊಡೆತ. ನಾಲ್ಕು. ಹಾಂ, ಸಿಕ್ಸ್ ಏಟ್. ಅತ್ಯುತ್ತಮವಾದ ಹೊಡೆತ.